ಆಮೇಲೆ ಇಲ್ಲಿ ವೇಶ್ಯೆ ಅಂದ ಕೂಡಲೇ ಹಸಿ ಹಸಿಯಾಗಿ ಏನೋ ತೋರಿಸುವಂಥದ್ದಾಗಿರ್ಬೋದು, ಅಶ್ಲೀಲವಾಗಿ ಏನಾದರೂ ಒಂದು ಇರ್ಬೋದು. ಪುಸ್ತಕದಲ್ಲೂ ಆ ಥರ ಇಲ್ಲ. ಸೊ ಅದು ಜರ್ನಿ ಆಫ್ ಅವಳದಾಗಿದ್ರು, ಬಟ್ ನಾರ್ಮಲ್ ನಮ್ಮ ಬೇರೆ ಹೆಂಗಸರು ಹೆಣ್ಮಕ್ಳು ಹೇಗೆ ಬದುಕ್ತಾರೋ ಹಾಗೆ ಬದುಕುವಂಥ ಒಂದು ಕಥೆ ಅದು. ತೆರ್ಕೊಳ್ಳೋದೇ ಹಾಗೆ. ನೀವು ಸಿನಿಮಾ ನೋಡಿದಾಗ ನಿಮಗೆ ಅದರ ಬಗ್ಗೆ ಇನ್ನೂ ವಿವರವಾಗಿ ಅರ್ಥ ಆಗುತ್ತೆ.
ಪ್ರೊಡಕ್ಷನ್ ಹೌಸ್ ಕೂಡ ಲಾಂಚ್ ಅಂತ ಇವತ್ತು ಹೇಳಿದ್ರು, ಅದು ಯಾರು?
ಕಂಪ್ಲೀಟ್ಲಿ ಕಿಶನ್ ಕಡೆಯಿಂದ.
ಗ್ರೀನ್ ಟ್ರೀ ಸ್ಟುಡಿಯೋಸ್ ಅಂತ. ನಾವು ಚಿಕ್ಕ ಪುಟ್ಟ ಯೂಟ್ಯೂಬ್ ಚಾನಲ್ ನೀವು ಇದೇ ಥರದ್ದು ನಾನು ಮಾಡಿಕೊಂಡು ಒಂದಷ್ಟು ಪ್ರಯತ್ನ ಪಡ್ತಿದ್ದೆ. ಸೊ ಯಾವುದೋ ಒಂದು ಟ್ರಿಗರ್ ಆಗಬೇಕಾಗಿತ್ತು, ಒಂದು ಕತೆ ಸಿಕ್ತು, ಸಪೋರ್ಟರ್ ಸಿಕ್ಕಿದ್ರು, ಬಾನಕ ಸಿಕ್ಕಿದ್ದಕ್ಕೆ ಈಗ ನಾವು ಒಂದು ಪ್ರೊಡಕ್ಷನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಸರ್, ವೇಷಗಳನ್ನು ಯಾಕೆ ಚೂಸ್ ಮಾಡಿದ್ರಿ ನೀವು ಸಿನಿಮಾ ಮಾಡೋದು?
ಸರ್, ತುಂಬ ಕತೆಗಳು ಓದಿದೆ. ಈ ಕಥೆಯಲ್ಲಿ ಒಂದು ಮೂಲ ಕತೆ ಅಂದರೆ ಅಂಕಲ್ ಬರವಣಿಗೆ ಒಂದ್ಸರಿ ಓದ್ತಿದ್ರೆ ಕಣ್ಣು ಮುಂದೆ ಹಂಗೆ ಪಿಕ್ಚರ್ ಬಂದು ಹೋಗುತ್ತೆ. ನಾನು ಪಿಕ್ಚರೇ ನೋಡ್ಬಿಟ್ಟೆ. ಸೊ ಈ ನನಗೆ ಅನಿಸ್ತಿದೆ, ವಾವ್, ಈ ಸಿನಿಮಾ ಜನಕ್ಕೆ ಹೆಂಗೆ ಅನಿಸ್ಬೋದು ಅನಿಸ್ತು. ಅದಾದ್ಮೇಲೆ ಇದಕ್ಕಿನ್ನ ಏನು ಬೇಕು, ಟ್ರೆಂಡಿಂಗ್ ಮ್ಯೂಸಿಕ್ಕು, ಬರೀ ಕತೆನೇ ಆಗಿದ್ರೆ ನಾವು ವಿಜುವಲಿ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಅದೆಲ್ಲ ಕೂಡಿಸಿ ಅದಕ್ಕೊಂದು ಪಾತ್ರ ಕೂಡಿಸಿ ಮಾಡಿದಾಗ ಎಷ್ಟು ಚೆನ್ನಾಗಿ ಮೂಡ್ ಬರ್ಬೋದು ಅನ್ನೋದು ಒಂದು ಇಮ್ಯಾಜಿನೇಷನ್ನಲ್ಲಿ ನೋಡಿದಾಗ ಖುಷಿ ಆಯಿತು ನನಗೆ. ಸೊ ಕಾನ್ಫಿಡೆನ್ಸು ಇದೆ ನನಗೆ ಈ ಸಿನಿಮಾ ಮೇಲೆ. ಸೊ ಖಂಡಿತ ಮಾಡ್ತೀವಿ, ಖಂಡಿತ ಒಂದು ಒಳ್ಳೆ ಸಿನಿಮಾ ಮಾಡ್ತೀನಿ ಅಂದ್ಕೊಂಡಿದ್ದೀನಿ.
ಸರ್, ಈ ಸಿನಿಮಾ ನೋಡೋದ್ಮೇಲೆ ತುಂಬ ಜನರ ವೇಷಗಳು ಹೊರಗೆ ಬರ್ಬೋದಾ?
ಆ ಥರ ಅದು ಗೊತ್ತಿಲ್ಲ. ಸಿನಿಮಾ ನೋಡಿದ ಮೇಲೆ ಅವ್ರು ಯಾರು ಏನಾದ್ರು ಹೇಳಿದ್ರೆ ನಮಗೂ ಅನ್ಸತ್ತೆ ಏನಾದ್ರು.
ಶೂಟಿಂಗ್ ಯಾವಾಗ ಶುರು ಆಗುತ್ತೆ ಸರ್? ಈ ವರ್ಷ ಏನಾದರೂ ಪ್ಲಾನ್ ಇದೆ?
ಸರ್, ಇದೇ ವರ್ಷ. ಆ್ಯಕ್ಚುಲಿ ನಾನು ಮೇ ಫಸ್ಟ್ ವೀಕಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. April May first week.
shooting plan ಎಲ್ಲಿ? ಎಲ್ಲೆಲ್ಲಿ ಶೂಟಿಂಗ್ ಪ್ಲಾನ್ ಇದೆ?
ಸರ್, ಶೂಟಿಂಗು ಉತ್ತರಾಖಂಡು ಮತ್ತು ಕಾಶಿ, ಬನಾರಸ್ ಆ ಕಡೆ ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದು ಬಿಟ್ಟು ಬಾರ್ಡ್ರುಗಳು, ಬಳ್ಳಾರಿ ಆಂಧ್ರ ಬಾರ್ಡ್ರು, ಈ ಕಡೆ ಬೆಳಗಾವಿ ಮಹಾರಾಷ್ಟ್ರ ಬಾರ್ಡ್ರು, ಈ ಥರದ್ದು ತುಂಬ ಬಾರ್ಡ್ರುಗಳಲ್ಲಿ ಒಂದಷ್ಟು ಪ್ಲ್ಯಾನಿಂಗ್ ಇದೆ, ಶೆಡ್ಯೂಲ್.